ದೀಕ್ಷಾ ಪಡ್ಕೊಂಡನ. ಪಡ್ಕೊಂಡ ಮೇಲೆ ಗುರುಗಳು ಅವನಿಗೆ ಇದು ಇದು ಏನು ಹೇಳ್ತಾ ಇದ್ದಾರೆ? ಲಿಂಗ ನಿಷ್ಠೆ ಬಗ್ಗೆ ಹೇಳ್ತಾ ಇದ್ದಾರೆ. ಆ ಲಿಂಗ ನಾವು ಗಟ್ಟಿಯಾಗಿ ನಂಬಬೇಕು. ಯಾವುದೇ ಆಗಲಿ ಜಗತ್ತಿನಾಗ ನಂಬಿಕೆ ಗಟ್ಟಿತ್ತಂದ್ರೆ ನಮಗದ್ರ ಫಲ ಸಿಕ್ಕೇ ಸಿಗ್ತದೆ. ಎಲ್ಲಿ ನಂಬಿಕೆ ಇಲ್ಲ ಅಲ್ಲಿ ಸುಖ ಇರಂಗಿಲ್ಲ. ಅದಕ್ಕೆ ನಾವು ದೃಢವಾಗಿ ನಂಬಬೇಕು, ದೃಢವಾಗಿ ನಂಬಬೇಕು. ಮತ್ತು ನಂಬ ನಂಬದ ನಂಬಿಕೆ ದೃಢವಾಗಿರೋದಕ್ಕೆ ನೆರೆ ನಂಬು ಅಂತಾರೆ. ನೆರೆ ನಂಬು, ಆ ನೆರೆ ನಂಬಿಕೆ ಅಚಲವಾಗಿರಬೇಕು. ಎಂಥ ಪ್ರಸಂಗದಲ್ಲಿನೂ ನಾವು ಹಿಂದೆ ಹೆಜ್ಜೆ ಇಡಬಾರ್ದು. ಎಂಥ ಪ್ರಸಂಗದಲ್ಲಿನೂ ನಾವು ಇಟ್ಟ ಹೆಜ್ಜೆಯನ್ನು ಮುಂದಿಡಬೇಕು. ಅದಕ್ಕೆ ಲಿಂಗಯ್ಯ ನಿನ್ನ ಮೇಲೆ ನನ್ನ ಸಂಪೂರ್ಣ ನಿಷ್ಠೆ ಅದಪ್ಪ ಅಂತ ಲಿಂಗನಿಗೆ ನೀವು ಪ್ರಾರ್ಥನೆ ಮಾಡಿಕೊಂಡ್ರಿ, ಆ ಲಿಂಗಯ್ಯ ನಿಮ್ಗೆ ಏನು ಇಷ್ಟ ಅದ ಅದೆಲ್ಲ ಈಡೇರಿಸ್ತಾನೆ. ಅದ್ರಾಗ ಏನೂ ಸಂಶಯ ಇಲ್ಲ, ಅದ್ರಾಗ ಏನೇನೂ ಸಂಶಯ ಇಲ್ಲ. ಆ ನಿಷ್ಠೆ, ಆ ದೃಢವಾದ ನಿಲುವು ನಮಗೆ ಬೇಕು ಅಂತ. ಯಾಕಂದರೆ ನಾವು ಮಹಾರಾಜರೇ ನಮ್ಮವರಿದ್ದ ಮೇಲೆ ನಾವು ಉಳಿದವ್ರು ಯಾರಿಗೆ ಅಂಜಬೇಕಾಗಿಲ್ಲ. ಈಗ ಒಬ್ಬ ಮಹಾರಾಜನಿಗೆ ಒಂದು ಮೂರು ಜನ ಸೇವಕರು ಇರ್ತಾರೆ, ನಾಲ್ಕು ಜನ ಸೇವಕರು ಇರ್ತಾರೆ. ಆ ಒಂದು ಅಡವಿದಿಂದ ಸಂಪತ್ತು ಅರಮನೆಯಿಂದ ಮತ್ತೊಂದು ಕಡೆ ಸಾಗಿಸ್ಬೇಕಾಗಿತ್ತು. ಬಂಗಾರ ನಾಣ್ಯಗಳಿದ್ದು, ಆ ಬಂಗಾರ ನಾಣ್ಯಗಳು ಆ ಚೀಲದಾಗ ಹಾಕಿ ಚಕ್ಡಿ ಮೇಲೆ ಸಾಗಿಸ್ತಾ ಇದ್ದ. ಅಂಥ ಸಂದರ್ಭದಲ್ಲಿ ಏನಾಯಿತು, ಆ ನಾಣ್ಯಗಳದ್ದು ಚೀಲ ಆ ಗಾಡಿ ಮುಂದೆ ನಡೆದದ. ಇವನು ರಾಜನಿಗೆ ಡಕಾಯಿತರು ಇರ್ತಾರೆ ಅರಣ್ಯದಾಗ, ಅವು ಇವರು ಇರ್ತಾರೆ, ಇವ್ರಿಗೆ ರಕ್ಷಣೆ ಮಾಡ್ಬೇಕಂತ ಸೈನಿಕರು ನಾಲ್ಕು ಜನ ರಾಜನ ಬಾಡಿಗಾರ್ಡರ, ಅಂಗರಕ್ಷಕರ. ಆ ಬಂಗಾರ ನಾಣ್ಯಗಳು ಬಿದ್ದ ತಕ್ಷಣ ಮೂವರೆಲ್ಲ ಸೇವಕರು ಆ ನಾಣ್ಯ ಎಲ್ಲ ಆಯ್ಕೊಲಕ್ಕೆ ಚಾಲೂ ಮಾಡಿದ್ರು. ಅವು ಸೋರ್ತಿದ್ದು, ಗಾಡಿ ನಡೀತಾ ಇತ್ತು ಹಿಂದಿಂದು, ಇವರೆಲ್ಲ ಆಯ್ಕೊಲತ್ತರು. ಅವಾಗ ಎಲ್ಲರೂ ಆಯ್ಕೊನ ಎಲ್ಲರೂ ಆರಿಸ್ಲತ್ತರು ಆರಿಸ್ಲತ್ತರು. ಕೆಲವು ಅವು ಬಿದ್ದ ಕೂಡಲೇ ಹಿಂಗೆಲ್ಲ ಜಾರ್ಕೋತ ನಡೆದಿದ್ದು, ಅದು ಹಿಡ್ಲತ್ತಾರ, ತುಂಬ್ಕೊಲತ್ತಾರ. ಒಬ್ಬ ಮಾತ್ರ ಅದರ ಮೂಗರ ಆರಿಸ್ತಾ ಇದ್ದಾರ, ಒಬ್ಬ ಮಾತ್ರ ಹಾಗೇ ಇಟ್ಕೊಳ್ಳೋಣ.
ಹಂಗೆ ರಾಜನ ಹತ್ತಿರನೇ ಹನ. ಆವಾಗ ರಾಜರು ಮುಂದೆ ಹೋದರು. ಅವ್ರು ಎಲ್ಲಿ ಸ್ಥಳಕ್ಕೆ ಮುಟ್ಟಬೇಕಾಗಿತ್ತು ಮುಟ್ಟಿದ್ರು. ಆವಾಗ ಅಂಗರಕ್ಷಣೆ ಕೇಳಿದ್ರು, ಯಾಕಪ್ಪ ಅವರೆಲ್ಲ ಮತ್ತು ಬಂಗಾರ ನಾಣ್ಯಗಳು ಆರಿಸ್ಕೊಂಡ್ರು, ನೀನು ಯಾಕೆ ಆರಿಸ್ಕೊಳ್ಳಿಲ್ಲ ಅಂತ. ಆವಾಗ ಅವ ಅಂದ, ಗುರುಗಳೇ, ನನ್ನ ಕರ್ತವ್ಯ ನಾಣ್ಯ ಆರಿಸ್ಕೊಂಬೋದಲ್ಲ, ನನ್ನ ಕರ್ತವ್ಯ ಯಾರಾದರೂ ಆಪತ್ಕಾಲದಲ್ಲಿ ನಿಮ್ಗೆ ಆಕ್ರಮಣ ಮಾಡಕ್ಕೆ ಬಂದಾಗ ನಿಮ್ಮ ರಕ್ಷಕ ನಾನಿದ್ದೀನಿ, ನಿಮ್ಮ ರಕ್ಷಕ ನಾನಿದ್ದೀನಿ. ನಾವು ಹಾಗೆ ನಮ್ಮ ಎಲ್ಲಕ್ಕಿಂತ ಇಡೀ ಬ್ರಹ್ಮಾಂಡವನ್ನೇ ಒಳಗೊಂಡಿರುವಂಥ ಆ ಇಷ್ಟಲಿಂಗಯ್ಯ ನಮ್ಮ ಇರುವಾಗ ನಾವು ಮತ್ತೆ ಆ ನೂರ ಎಂಟು ದೇವರುಗಳಿಗೆ ಬೇಡ್ಕೊಳ್ಳೋದಾಗಲಿ ಅದಕ್ಕೆ ಪ ಇದು ಮಾಡೋದಾಗಲಿ ಅವಶ್ಯ ಇಲ್ಲ. ಅಂಥ ಲಿಂಗನಿಷ್ಠೆ ಗಟ್ಟಿಯಾಗಿರಬೇಕು. ಯಾರು ಲಿಂಗನಿಷ್ಠೆ ಗಟ್ಟಿ ಇದ್ದಾಗ ಆ ಲಿಂಗಯ್ಯ ನಮಗೆ ಫಲ ಕೊಡ್ತಾನೆ. ಇನ್ನೊಂದು ಮಾತು, ಲಿಂಗನಿಷ್ಠೆ ಆದಮೇಲೆ ಗುರುಗಳು ಹೇಳ್ತಾರೆ, ಲಿಂಗದ ಜೊತೆ ಬಸವನಿಷ್ಠೆನೂ ಬೇಕು. ಯಾಕೆ ಲಿಂಗ ಕೊಟ್ಟವ್ರು ಯಾರು? ಬಸವಣ್ಣನವರು, ಗುರುಗಳು. ಆ ಧರ್ಮಗುರು ಬಸವಣ್ಣನವ್ರ ಮೇಲೇನೂ ಅಷ್ಟೇ ಶ್ರದ್ಧೆ ಇರಬೇಕು, ಅಷ್ಟೇ ಶ್ರದ್ಧೆ ಇರಬೇಕು. ನಮ್ಮ ಹೃದಯ ತುಂಬ ಆ ಬಸವಣ್ಣನ ತುಂಬಿಕೊಂಡಿರ್ಬೇಕು. ಚನ್ನಬಸವಣ್ಣವ್ರು ಹೇಳ್ತಾರೆ, ಬಸವ ಎಂಬ ಮೂರಕ್ಷರಗಳು ಹೃದಯ ಕಮಲದಲ್ಲಿ ನೆಲೆಗೊಂಡಡೆ ಅಸಾಧ್ಯ ಸಾಧ್ಯವಾಯಿತು, ಅಭೇದ್ಯ ಭೇದ್ಯವಾಯಿತು ಅಂತ. ಈ ಬಸವ ಅನ್ನುವಂಥ ಮೂರಕ್ಷರ ನಮ್ಮ ಹೃದಯದಲ್ಲಿ ತುಂಬಿಕೊಂಡಿವಂದ್ರೆ ಯಾವುದು ನಮ್ಗೆ ಅಸಾಧ್ಯದ, ಯಾವುದು ನಮ್ಮ ಕೈಲಿಂದ ಸಾಧ್ಯ ಇಲ್ಲ, ಆ ಬಸವಣ್ಣನ ನಾವು ಹೃದಯಪೂರ್ವಕವಾಗಿ ತುಂಬಿಕೊಂಡಾಗ ನಮಗೆ ಖಂಡಿತವಾಗಿಯೂ ನಮ್ಮ ಕಾರ್ಯಗಳೆಲ್ಲ ಸಾಧ್ಯ ಆಗ್ತಾವೆ. ಆ ಗುರುನಿಷ್ಠೆ ನಮ್ಮಲ್ಲಿ ಬೇಕು. ಎಲ್ಲಿ ತನಕ ನಾವು, ಯಾಕಂದ್ರೆ ನಾವೆಲ್ಲ ಏನಾಗ್ಯದ್ರಿ, ನಮ್ಮದು ಸ್ಥಿತಿ ಹೆಂಗಾಗ್ಯದ ಅಂದ್ರೆ ನಾವು ಮರ್ತೀವಿ. ನಾವು ಯಾವುದ್ರ ಮೇಲೆ ಸಂಪೂರ್ಣ ನಿಷ್ಠೆ ಇಡಬೇಕು ಅದನ್ನು ಬಿಟ್ಟೀವಿ, ಯಾವುದ್ರ ಮೇಲೆ ನಮ್ಮ ಪೂರ್ಣ ನಂಬಿಕೆ ಇರಬೇಕು ಅದನ್ನು ಬಿಟ್ಟೀವಿ. ಅದಕ್ಕೆ ಕಾರಣ ಅನೇಕ ಅದಾವ. ಆದರೆ ಆ ನಂಬಿಕೆಯನ್ನು ಬಿಟ್ಟು ಬೇರೆ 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 ಕಡೆ ನಡೆದಿದ್ದೇವಲ್ಲ, ಹೀಗಾಗಿ ನಮ್ಮ ಭಕ್ತಿ ಹರಿದು ಹಂಚಿ ಹೋಗ್ತಾ ಇದೆ. ಈಗ ಒಂದೇ ಕಡೆ ನೀರು ಮೇಲಿಂದ ಕೆಳಗೆ ರಭಸವಾಗಿ ಬಿದ್ದು ಅಂದ್ರೆ ಅಲ್ಲಿ ಕೆಳಗೆ ಒಂದು ಶಕ್ತಿ ತಯಾರಾಯಿತು, ವಿದ್ಯುತ್ ಶಕ್ತಿ ತಯಾರಾಯಿತು. ನಿಮಗೆ ಗೊತ್ತಿರಬೇಕು, ಒಮ್ಮೆ ವಿಶ್ವೇಶ್ವರಯ್ಯವರು ಜೋಗಕ್ಕೆ ಹೋದಾಗ ಆ ಎಲ್ಲರೂ ಅದರ ಸೌಂದರ್ಯ ನೋಡಿ, ಆಹಾ ಎಂಥ ಸುಂದರ ಎಂಥ ಸುಂದರ ಅಂತ ಎಲ್ಲರೂ ಅದ್ರ ಸೌಂದರ್ಯ ನೋಡಿ ಆಹಾ ಆನಂದ ಪಡಿತಾ ಇದ್ರು. ಆದರೆ ಇವರು ಮಾತ್ರ ಏನೋ ಎಷ್ಟು ಲಾಸ್ ಆಗ್ತಾ ಇದೆಯಪ್ಪ, what A loss ಅಂದ್ರಂತವ್ರು. ಎಷ್ಟು ವ್ಯರ್ಥವಾಗಿ ನಡೆದದಲ್ಲ ಸಂಪತ್ತು ಅಂತಂದ್ರಂತ. ಉಳಿದವರಿಗೆ ಏನೂ ಗೊತ್ತಿಲ್ಲ, ಆದರೆ ಯಾರಿಗೂ ಕಾಣಲಾರ್ದು ಆ ವಿಶ್ವೇಶ್ವರಯ್ಯವ್ರಿಗೆ ಕಾಣ್ತು. ಮುಂದೆ ಅದೇ ನೀರಿನಿಂದ ವಿದ್ಯುತ್ ಶಕ್ತಿ ತಯಾರು ಮಾಡಿ ಇಡೀ ಕರ್ನಾಟಕಕ್ಕೆ ವಿದ್ಯುತ್ತನ್ನು ಕೊಟ್ಟರು, ಬೆಳಕನ್ನು ಕೊಟ್ಟರು. ಹಾಗೆ ನಾವು ಒಂದೇ ಕಡೆ ಭಕ್ತಿ ಇದ್ದಾಗ, ಒಂದೇ ಕಡೆ ನಮ್ಮ ಇದು ಇದ್ದಾಗ ನಮ್ಮ ಏನಾಗ್ತದೆ, ನಾವು ನಮ್ಮಲ್ಲಿ ಒಂದು ದೃಢತೆ ಬರ್ತದೆ, ದೃಢತೆ ಬರ್ತದೆ. ನಿಮಗೆಲ್ಲ ಗೊತ್ತದ, ಬಸವಣ್ಣವರು ಬಾವಿ ನೀರಡಿಕೆ ಆಗಿತ್ತು. ಅವರಪ್ಪ ಆ ದೇವರೊಂದು ಅರ್ಧ ತಾಸು ಪೂಜೆ ಮಾಡ್ತಿದ್ದ, ಈ ದೇವರೊಂದು ಅರ್ಧ ತಾಸು ಪೂಜೆ ಮಾಡ್ತಿದ್ದ, ಆ ದೇವರೊಂದು ಅರ್ಧ ತಾಸು ಮಾಡ್ತಿದ್ದ. ಆವಾಗ ನೀರಡಿಕೆ ಆಗಿತ್ತಂತ, ಅಪ್ಪ ನೀರು ನೀರು ಇಲ್ಲ, ಪೂಜೆ ಮುಗುದಿಲ್ಲ, ಇನ್ನೂ ಪೂಜೆ ಮುಗುದಿಲ್ಲ. ಅವ ಅಲ್ಲಿ ಸುಮ್ಮ ಕೂಡ್ಬೇಕಲ್ಲ ಅಂಗಳೊಳಗೆ, ಆ ಗುದ್ದಲಿ ಸಲಿಕೆ ಇದ್ದು ಒಂದಿಷ್ಟು ಇಷ್ಟು ಇಷ್ಟು ತಗ್ಗು ತೋಡ್ತಾ ಕುಂತ, ತಗ್ಗು ತೋಡ್ತಾ ಕುಂತಾಗ ಆವಾಗ ಪೂಜೆ ಮುಗೀತು, ಏ ಬಾರೋ ಬಸವ ನೀರು ತಗೋ ಅಂತಂದ್ರು ಮಾದರಸ. ಆವಾಗ ಅವು ಅಂಗಳ ತುಂಬ ಎಲ್ಲ ತಗ್ಗದಾವ, ಸುಮಾರು ಏಳೆಂಟು ತಗ್ಗುಗಳದಾವ. ಯಾಕಪ್ಪ ಹಿಂಗ್ಯಾಕೆ ತಗ್ಗು ಮಾಡಿದಿ ಅಂತ ಕೇಳಿದ್ರು. ಅಪ್ಪ ನೀರಡಿಕೆ ಭಾಳ ಆಗಿತ್ತು, ನೀರು ಸಿಗ್ತವೇನೋ ಅಂತ ನಾನು ತಗ್ಗು ಮಾಡಿದ್ದೆ. ಏ ಹುಚ್ಚ, ಎಂಥ ಹುಚ್ಚಿದ್ದೆ ನೀನು, ನಿನ್ನಂತ ಎಂಥ ಹುಚ್ಚ, ಅಲ್ಲೋ ಇಷ್ಟು ನಿನಗೆ ಬುದ್ಧಿ ಇಲ್ಲ ಅಲ್ಲ, ಒಂದೇ ಕಡೆ ಹೆಚ್ಚು ತೋಡಿದ್ರೆ ನಿಂಗೆ ನೀರು ಸಿಗ್ತಿತ್ತು, ಇಲ್ಲೊಂದು ಮೂರು ಫೀಟ್, ಅಲ್ಲೊಂದು ಮೂರು ಫೀಟ್, ಅಲ್ಲೊಂದು ಎರಡು ಫೀಟ್, ಅಲ್ಲೊಂದು ನಾಲ್ಕು ಫೀಟ್ ಮಾಡಿದಿ, ನಿನಗೆ ಇಷ್ಟು ತಿಳಿವಲ್ದೇನು ಅಂತ ಕೇಳಿದ್ರು. ಆವಾಗ ಅವಂದ, ಅಪ್ಪ ನಿನಗೆ ಯಾಕೆ ತಿಳಿವಲ್ದು, ಆ ದೇವ್ರಿಗೆ ಅರ್ಧ ಗಂಟೆ ಭಕ್ತಿ, ಈ ದೇವ್ರಿಗೆ ಅರ್ಧ ಗಂಟೆ ಭಕ್ತಿ, ಅಲ್ಲಿ ಅರ್ಧ ಗಂಟೆ ಇಲ್ಲಿ ಅರ್ಧ ಗಂಟೆ ಮಾಡೋ ಬದಲಾಗಿ ಒಂದೇ ಕಡೆ ನಿನ್ನ ಭಕ್ತಿ ಇರ್ತಿತ್ತು ಅಂದ್ರೆ ದೇವ್ರು ನಿನಗೆ ಎಂದೋ ಸಾಕ್ಷಾತ್ಕಾರ ಆಗ್ತಿದ್ನಲ್ಲ, ನಿನಗೆ ಎಂದೋ ಸಿಗ್ತಿದ್ನಲ್ಲ ಅಂತ ಹೇಳಿದ್ರಂತ. ಹಾಗೆಯೇ ನಾವು ನಮ್ಮ ಜೀವನದಲ್ಲಿ ಆ ಬಸವ ನಿಷ್ಠೆಯನ್ನು ನಾವು ಗಟ್ಟಿಯಾಗಿರಬೇಕು, ಏಕಲಿಂಗ ನಿಷ್ಠೆಯನ್ನು ಗಟ್ಟಿಯಾಗಿರಬೇಕು. ಅದಕ್ಕೆ ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು, ದುಃಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು, ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು. ಅಂಥ ಬಸವಣ್ಣನ ಮೇಲೆ ನಿಮ್ಮ ಪೂರ್ಣ ಭಕ್ತಿ ಇಡಬೇಕು, ಪೂರ್ಣ ಭಕ್ತಿ ಇಡಬೇಕು. ನಮ್ಮ ಭಕ್ತಿ ಹರಿದು ಹಂಚಿ ಹೋಗಬಾರ್ದು, ನಮ್ಮ ಭಕ್ತಿ ಬೇರೆ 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 ಕಡೆ ಹರಿದು ಹಂಚಿ ಹೋಗಬಾರ್ದು.
ಆ ಅಂಥ ಏಕಮುಖವಾದಂಥ ಭಕ್ತಿ ಇತ್ತು ಅಂದರೆ ನಮ್ಮ ಜೀವನಕ್ಕೆ ಸಮಾಧಾನ ಇರ್ತದೆ, ನಮ್ಮ ಜೀವನದ ಎಲ್ಲ ಶಾಂತಿ ಸಿಗ್ತದೆ, ನಮ್ಮ ಗುರಿ ಒಂದೇ ಕಡೆ ಇರ್ತದೆ. ಆ ಒಂದೇ ಎಲ್ಲೇ ಆಗಲಿ ಏಕಮುಖವಾಗಿ ಶಕ್ತಿ ಇತ್ತು ಅಂದ್ರೆ ಈಗೆಲ್ಲರೂ ಒಕ್ಕಟ್ಟದಿಂದ ನಾವು ಏನಾರ ಕಾರ್ಯ ಮಾಡಿದೆವು ಅಂದ್ರೆ ಸರಳ ಆಗ್ತದೆ. ನಮ್ಮ ನಮ್ಮದ್ರಾಗೆ ಒಡಕಾದ್ರೆ ಆಗಲ್ಲ. ಹಾಗೆ ಬಸವಣ್ಣನವರ ಮೇಲೆ ನಮ್ಮ ಮೂಲ ಧರ್ಮವನ್ನು ಕೊಟ್ಟಂಥ, ಕಲ್ಯಾಣ ಪಟ್ಟಣದಲ್ಲಿ ಘನವೈಭವವನ್ನು ಮೆರೆದಿರುವಂಥ, ಇಡೀ ಬ ಜಗತ್ತಿಗೆ ಬೆಳಕನ್ನು ಕೊಟ್ಟಿರುವಂಥ, ಸಮಾನತೆ, ಸ್ವಾತಂತ್ರ್ಯತೆ ಎಲ್ಲ ರೀತಿಯಿಂದ ಸಮಾನತೆ ಕೊಟ್ಟಿರುವಂಥ ಆ ಬಸವಣ್ಣನವರ ಮೇಲೆ ನಮ್ಮ ಸಂಪೂರ್ಣ ನಂಬಿಕೆ ಇರಬೇಕು.